ಖಾತೆ ಅದು, ಆದ್ರೆ ಲಂಚ ಪಡ್ಕೊಂಡು ಖಾತೆ ಮಾಡಿಕೊಟ್ಟಿದ್ದಾರೆ. ಜಿಬಿಎ ಚೀಫ್ ಕಮಿಷನರ್ಗೆ ದೂರನ್ನ ಕೊಟ್ಟಿರುವಂತದ್ದು ಸಾಮಾಜಿಕ ಹೋರಾಟಗಾರ ದೇವರಾಜ್. ಮಹದೇವಪುರ ಕ್ಷೇತ್ರದ ಎಇಸಿಎಸ್ ಲೇಔಟ್ನಲ್ಲಿ ಕಟ್ಟಡ ಒಂದು ನಿರ್ಮಾಣ ಆಗ್ತಾ ಇದೆ. ಜಿಪಿಆರ್ಎಸ್ ಭಾವಚಿತ್ರ ಮತ್ತು ವಿದ್ಯುತ್ ಸಂಪರ್ಕ ಇಲ್ಲದೆ ಖಾತೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು. ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಹೋರಾಟಗಾರ ದೇವರಾಜ್ ಅವರು ಆಗ್ರಹಿಸಿದ್ದಾರೆ.
ಬಿಬಿಎಂಪಿ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿಸ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬೇಕಾಗಿದೆ. ಒಬ್ಬ ಜನಸಾಮಾನ್ಯನಾಗಿ ನಮ್ಮ ವೈಯಕ್ತಿಕ ಕೆಲಸಗಳಿಗೆ, ನಮ್ಮ ವಾಸ ಮಾಡೋಂಥ ಮನೆಗಳಿಗೆ ನಾವೊಂದು ಖಾತಾ ಮಾಡಿಸ್ಕೊಳಕ್ ಹೋದ್ರೆ ನಮ್ಗೆ ನೂರಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಆದ್ರೆ ಯಾವುದೇ ಓ ಸಿ ಇಲ್ಲ, ಸಿ ಸಿ ಇಲ್ಲ, ಕಟ್ಟಡವೂ ಕಂಪ್ಲೀಟ್ ಆಗಿಲ್ಲ, ಓ ಸಿನೂ ಸಿಗ್ಲಿಲ್ಲ ಅವ್ರಿಗೆ, ಸಿ ಸಿನೂ ಸಿಗ್ಲಿಲ್ಲ. ಕಟ್ಟಡ ಇನ್ನೂ ನಿರ್ಮಾಣ ಹಂತದಲ್ಲಿದೆ. ಅಂತ ಕಟ್ಟಡಕ್ಕೆ ಹತ್ತು ಖಾತೆಗಳನ್ನ, ಎ ಖಾತಾ ಬಿ ಖಾತಾಗಳನ್ನ ಕೊಟ್ಬಿಟ್ಟಿದ್ದಾರೆ. ಆಗಿದ್ಮೇಲೆ ನಮಗೆ ನಾಗರಿಕರಿಗೆ ನ್ಯಾಯ ಎಲ್ಲಿದೆ? ನಾವು ಕೇಳಕ್ ಹೋದ್ರೆ ಎಲ್ಲ ಕಣ್ಣು ಕಾಣದ ಗಾವಿಲ್ರಾಗ್ ಹೋಗಿದ್ದಾರೆ, ಕಿವಿನೂ ಕೇಳೋದಿಲ್ಲ. ಅವ್ರು ಪ್ರಾಣಿ ಚರ್ಮದವ್ರು ಆಗ್ಬಿಟ್ಟಿದ್ದಾರೆ, ಪ್ರಾಣಿಗಳಿಗೂ ಹೋಲಿಸಬಾರ್ದು ಅಂತವ್ರನ್ನ. ಉದಾಹರಣೆ ನೋಡಿ, ಇವತ್ತು ಆ ವಿಷಯದ ಬಗ್ಗೆ ಏನು ಮಹದೇವಪುರ ಪೂರ್ವ ವಲಯ ನಗರ ಪೂರ್ವ ವಲಯದಲ್ಲಿ ಏನು ಆಗ್ತಾ ಇದೆ ಹಗರಣ, ಹಗರಣದ ಬಗ್ಗೆ ಬೆಳಕು ಚೆಲ್ಲೋದಕ್ಕೆ ಇವತ್ತು ಕೆಲವೊಂದು ದಾಖಲೆಗಳನ್ನ ತಗೊಂಡು ಬಂದು ಇಲ್ಲಿ ಮುಖ್ಯ ಆಯುಕ್ತರ ಕಚೇರಿಗೆ, ಜಿ ಬಿ ಎ ಕೇಂದ್ರ ಕಚೇರಿಯಲ್ಲಿ ಕೊಟ್ಟಿದ್ದೇನೆ. ಮತ್ತೆ ಕಂದಾಯ ಸಚಿವ.